ಪ್ರಿಯ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾನು ಗಂಡಾಂತ ನಕ್ಷತ್ರಗಳು ಅಥವಾ ಗಂಡಮೂಲ ನಕ್ಷತ್ರಗಳು ಇದರ ಬಗ್ಗೆ ವೈಜ್ಞಾನಿಕವಾದಂಥ ಒಂದು ತಿಳುವಳಿಕೆಯನ್ನು ಕೊಡುವನಿದ್ದೇನೆ. ಆದಷ್ಟು ದಯವಿಟ್ಟು ಗಮನ ಕೊಟ್ಟು ಈ ವಿಡಿಯೋವನ್ನು ಕೇಳಬೇಕು. ಯಾಕೆ ಅಂತ ಹೇಳಿದರೆ, ಹಲವಾರು ಬಾರಿ ವಿವಾಹಕ್ಕೆ ಸಂಬಂಧಪಟ್ಟಾಗೆ ಜಾತಕಗಳು ಬಂದಾಗ ಮೂಲ ನಕ್ಷತ್ರ ಅಥವಾ ಗಂಡಾಂತ ನಕ್ಷತ್ರ ಅಂತ ಹೇಳಿ ಹಲವು ಜಾತಕಗಳನ್ನು ರಿಜೆಕ್ಟ್ ಮಾಡ್ತಾರೆ ಜನರು. ಆದರೆ ಅದರ ಬಗ್ಗೆ ಸರಿಯಾದ ತಿಳುವಳಿಕೆ ಇಲ್ಲದೆ ರಿಜೆಕ್ಟ್ ಮಾಡುವಂಥದ್ದು ಒಂದು ಕೆಲವು ಉತ್ತಮವಾದಂತಹ ಜಾತಕವನ್ನು ಅಥವಾ ರಿಲೇಷನನ್ನು ಒಂದು ಕಂಟಿನ್ಯೂ ಆಗದ ಥರ ಜನ ತಿಳುವಳಿಕೆ ಪಡೆದುಕೊಂಡಿರ್ತಾರೆ. ತುಂಬ ಮೂಢನಂಬಿಕೆಯನ್ನು ಮೂಢನಂಬಿಕೆಗಳ ಮುಖಾಂತರವಾಗಿ ಈ ಗಂಡಾಂತ ನಕ್ಷತ್ರ ಅಥವಾ ಮೂಲ ನಕ್ಷತ್ರ ಎಲ್ಲ ಜಾತಕಗಳು ಬಂದಾಗ ಹಲವಾರು ಜನ ಹಲವಾರು ಮದುವೆಗಳು ಮುರಿದು ಬೀಳುವಂತಹ ಸಂದರ್ಭಗಳು ನಮಗೆ ಕಂಡು ಬರ್ತದೆ. ಹಾಗಾಗಿ ಈ ಗಂಡಾಂತ ನಕ್ಷತ್ರ ಅಂದರೆ ಏನು, ಇದು ಯಾಕೆ ಇದು ತೊಂದರೆಯನ್ನು ಕೊಡ್ತದೆ, ಯಾವ ಸಂದರ್ಭದಲ್ಲಿ ತೊಂದರೆಯನ್ನು ಕೊಡ್ತದೆ ಅಂತ ಹೇಳುವುದನ್ನು ನಾವು ವೈಜ್ಞಾನಿಕವಾಗಿ ತಿಳಿದುಕೊಳ್ಳೋಣ. ನೋಡಿ, ಮೊದಲನೆಯ ಗಂಡಾಂತ ನಕ್ಷತ್ರಗಳ ನಕ್ಷತ್ರಗಳು ರೇವತಿ ನಕ್ಷತ್ರ ಹಾಗೂ ಅಶ್ವಿನಿ ನಕ್ಷತ್ರ. ಈ ರೇವತಿ ನಕ್ಷತ್ರ ಇದು ಬರುವಂಥದ್ದು ಮೀನರಾಶಿಯಲ್ಲಿ. ಮೀನರಾಶಿ ಜಲರಾಶಿಯಾಗಿರ್ತದೆ. ಅಶ್ವಿನಿ ನಕ್ಷತ್ರ ಬರುವಂಥದ್ದು ಮೇಷರಾಶಿಯಲ್ಲಿ. ಮೇಷರಾಶಿ ಅಂದರೆ ಅಗ್ನಿ ತತ್ವದ ರಾಶಿ. ಹಾಗಾಗಿ ಈ ರೇವತಿ ನಕ್ಷತ್ರದ ಕೊನೆಯ ಪಾದ ಹಾಗೆ ಅಶ್ವಿನಿ ನಕ್ಷತ್ರದ ಮೊದಲನೆಯ ಪಾದ ಇದು ಗಂಡಾಂತ. ಅಂದರೆ ತತ್ವಗಳು ಕೂಡಲೇ ಬದಲಾವಣೆ ಆಗುವಂತಹ ಸಂದರ್ಭ. ಅಂದರೆ ಜಲತತ್ವದಿಂದ ಅಗ್ನಿ ತತ್ವಕ್ಕೆ ಬದಲಾವಣೆ ಆಗ್ತದೆ. ಈ ಸಂದರ್ಭದಲ್ಲಿ ಮಕ್ಕಳು ಹುಟ್ಟಿದರೆ ಬೇರೆ ಬೇರೆ ಅಂದರೆ ಕುಟುಂಬದ ಸದಸ್ಯರಿಗೆ ತೊಂದರೆಗಳು ಬರುತ್ತವೆ. ಈಗ ಕೊನೆಯ ಪಾದ ಯಾಕೆ ಅಂತ ಹೇಳಿದ್ರೆ, ಅಲ್ಲಿ ಆ ಕೊನೆಯ ಪಾದ ಮುಗಿದ ತಕ್ಷಣ ಆರಂಭವಾಗುವಂಥದ್ದು ಅಗ್ನಿ ತತ್ವ. ರೇವತಿ ನಕ್ಷತ್ರದ ಕೊನೆಯ ಪಾದ ಮುಗಿದ ತಕ್ಷಣ ಆರಂಭವಾಗುವಂಥದ್ದು ಅಗ್ನಿ ತತ್ವದ ರಾಶಿ. ಅದೇ ರೀತಿ ಅಶ್ವಿನಿ ನಕ್ಷತ್ರದ ಮೊದಲನೇ ಪಾದದಲ್ಲಿ ಹುಟ್ಟಿದರೆ ಜಲತತ್ವದಿಂದ ಅಗ್ನಿ ತತ್ವಕ್ಕೆ ಸಡನ್ ಆಗಿ ಬದಲಾವಣೆ ಆಗುವಂತಹ ಒಂದು ಸಂದರ್ಭ. ಆ ಸಂದರ್ಭದಲ್ಲಿ ಮಕ್ಕಳು ಹುಟ್ಟಿದಾಗ ಮುಖ್ಯವಾಗಿ ಅಶ್ವಿನಿ ನಕ್ಷತ್ರದಲ್ಲಿ ಈಗ ಮಕ್ಕಳು ಮೊದಲನೇ ಪಾದದಲ್ಲಿ ಜನಿಸಿದರೆ ತಂದೆಗೆ ತೊಂದರೆ ಬರುವಂಥದ್ದು. ಅದೇ ರೀತಿ ರೇವತಿ ನಕ್ಷತ್ರದಲ್ಲಿ ಕೊನೆಯ ಪಾದದಲ್ಲಿ ಹುಟ್ಟಿದರೆ ತನ್ನ ಸ್ವಂತ ಅಂದರೆ ಹುಟ್ಟಿದ ಮಗುವಿಗೆ ತನ್ನ ದೇಹಕ್ಕೆ ತೊಂದರೆ ಬರುವಂಥದ್ದು, ಅನಾರೋಗ್ಯ ಕಾಡುವಂಥದ್ದು ಆಗುವಂಥದ್ದು. ಹಾಗಾಗಿ ಈ ಗಂಡಾಂತ ನಕ್ಷತ್ರ ಮದುವೆಯ ಸಂದರ್ಭದಲ್ಲಿ ಅಷ್ಟೊಂದು ಸಮಸ್ಯೆಯನ್ನು ಬೀರುವುದಿಲ್ಲ. ಅದೇ ಬೇರೆ ಪಾದಗಳಾಗಿದ್ದಲ್ಲಿ ಕೂಡ ಇದು ಸಮಸ್ಯೆಯನ್ನು ಕೊಡುವುದಿಲ್ಲ. ಹಾಗಾಗಿ ಗಂಡಾಂತ ನಕ್ಷತ್ರದ ಆರಂಭದ ಪಾದ ಇಲ್ಲಾಂದರೆ ಕೊನೆಯ ಪಾದ, ಇದನ್ನು ನಾವು ನೋಡಿಕೊಂಡು ತೀರ್ಮಾನವನ್ನು ಮಾಡಬೇಕಾಗ್ತದೆ. ಒಂದು ಗಂಡಾಂತ ನಕ್ಷತ್ರ ಅಂತ ಹೇಳಿದ ಕೂಡಲೇ ಒಂದು ಜಾತಕವನ್ನು ನಾವು ರಿಜೆಕ್ಟ್ ಮಾಡಬಾರದು. ಅದನ್ನು ಸರಿಯಾಗಿ ವೈಜ್ಞಾನಿಕವಾಗಿ ನಾವು ತಿಳಿದುಕೊಳ್ಳಬೇಕು. ಇದು ತುಂಬ ಬಹಳ ಬಹಳಷ್ಟು ಪ್ರಾಮುಖ್ಯತೆ ಹೊಂದಿರುತ್ತದೆ. ಅದೇ ರೀತಿ ಇನ್ನೊಂದು ನಕ್ಷತ್ರ ಪ್ಯಾರ್ ಆಶ್ಲೇಷ ನಕ್ಷತ್ರ ಹಾಗೂ ಮಗ ಮಗ ನಕ್ಷತ್ರ. ಆಶ್ಲೇಷ ನಕ್ಷತ್ರ ಜಲರಾಶಿಯಲ್ಲಿ ಕರ್ಕಾಟಕ ರಾಶಿಯಲ್ಲಿ ಬರುವಂಥ ನಕ್ಷತ್ರ. ಮಗ ನಕ್ಷತ್ರ ಅಗ್ನಿತತ್ವದ ರಾಶಿ ಸಿಂಹ ರಾಶಿಯಲ್ಲಿ ಬರುವಂಥ ನಕ್ಷತ್ರ. ಆಶ್ಲೇಷ ನಕ್ಷತ್ರದ ಕೊನೆಯ ಪಾದ, ಅದೇ ರೀತಿ ಮಗ ನಕ್ಷತ್ರದ ಆರಂಭದ ಪಾದ, ಈ ಎರಡು ಪಾದಗಳು ಗಂಡಾಂತ ಪಾದಗಳು. ಈ ನಕ್ಷತ್ರಗಳ ಅಂದರೆ ಆಶ್ಲೇಷ ನಕ್ಷತ್ರದ ಕೊನೆಯ ಪಾದದಲ್ಲಿ ಹುಟ್ಟಿದಾಗ ತಂದೆಗೆ ತೊಂದರೆ ಬರುವಂಥದ್ದು. ಅಂದರೆ ತಂದೆ ಮರಣಲು ಮಗು ಹುಟ್ಟಿದಾಗ ಮಗುವಿನ ತಂದೆ ಮರಣ ಹೊಂದಬಹುದು, ಅಲ್ಲಿವರೆಗೂ ಇದು ತೊಂದರೆಯನ್ನು ಕೊಡ್ತದೆ ಗಂಡಾಂತ ನಕ್ಷತ್ರಗಳಾಗಿದ್ದಲ್ಲಿ. ಇದು ಮಗುವಿನ ಹುಟ್ಟಿನ ಸಂದರ್ಭದಲ್ಲಿ ಆಗುವಂಥದ್ದು. ಅದಕ್ಕೆ ಸರಿಯಾದ ಪರಿಹಾರಗಳನ್ನು ಮಾಡಿಕೊಳ್ಳಬೇಕಾಗ್ತದೆ. ಅದೇ ರೀತಿ ಮಗ ನಕ್ಷತ್ರದ ಆರಂಭದ ಪಾದದಲ್ಲಿ ಹುಟ್ಟಿದಾಗ ತಾಯಿಗೆ ತೊಂದರೆ ಬರುವಂಥದ್ದು. ಯಾವುದಾದರೂ ಮಗು ಮಗ ನಕ್ಷತ್ರದ ಆರಂಭದ ಪಾದದಲ್ಲಿ ಹುಟ್ಟಿದರೆ ಇದು ತೊಂದರೆಯನ್ನು ಕೊಡ್ತದೆ. ಅದೇ ರೀತಿ ಬೇರೆ ಪಾದಗಳಲ್ಲಿ ಇಷ್ಟೊಂದು ತೊಂದರೆಗಳು ಬರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಇದು ಕೂಡಲೇ ಒಂದು ತತ್ವಗಳ ಬದಲಾವಣೆ ಆಗುವಂಥದ್ದು ಹುಟ್ಟಿನ ಸಂದರ್ಭದಲ್ಲಿ. ಆದಾಗ ಮಗುವಿಗೆ ಅಥವಾ ಮಗುವಿನ ತಂದೆಗೆ ಮಗುವಿನ ತಾಯಿಗೆ ತೊಂದರೆಗಳನ್ನು ಬರುವಂಥದ್ದನ್ನು ನಾವಿಲ್ಲಿ ಕಾಣಬಹುದು. ಅದೇ ರೀತಿ ಇನ್ನೊಂದು ಪೇರು ಜ್ಯೇಷ್ಠ ನಕ್ಷತ್ರ ಹಾಗೂ ಮೂಲ ನಕ್ಷತ್ರ. ಜ್ಯೇಷ್ಠ ನಕ್ಷತ್ರದ ಕೊನೆಯ ಪಾದ ಇದು ಜಲರಾಶಿ ವೃಶ್ಚಿಕ ರಾಶಿಯಲ್ಲಿ ಬರುವಂಥದ್ದು. ಅದೇ ರೀತಿ ಮೂಲ ನಕ್ಷತ್ರದ ಆರಂಭದ ಪಾದ ಧನು ರಾಶಿಯಲ್ಲಿ ಬರುವಂಥದ್ದು. ಈ ಜ್ಯೇಷ್ಠ ನಕ್ಷತ್ರದ ಕೊನೆಯ ಪಾದದಲ್ಲಿ ಹುಟ್ಟಿದರೆ ಸ್ವಯಂ ಅಂದರೆ ಹುಟ್ಟಿದ ಮಗುವಿಗೆ ತೊಂದರೆ ಬರುವಂಥದ್ದು, ಆರೋಗ್ಯ ಬರುವಂಥದ್ದು, ಅಥವಾ ಆರೋಗ್ಯದ ಸಮಸ್ಯೆ ಬರುವಂಥದ್ದು, ಅಥವಾ ಮಗು ಸಾವನ್ನಪ್ಪುವಂಥದ್ದು, ಇಂಥ ಸಮಸ್ಯೆಗಳಾಗ್ತವೆ. ಅದೇ ರೀತಿ ಮಗ ನಕ್ಷತ್ರದ ಆರಂಭದ ಪಾದದಲ್ಲಿ ಹುಟ್ಟಿದಾಗ ಮಗುವಿನ ತಾಯಿಗೆ ತೊಂದರೆ ಬರುವಂಥದ್ದು, ಮಗುವಿನ ತಾಯಿ ಮರಣ ಹೊಂದುವಂಥದ್ದು, ಇಂಥ ವಿಚಾರಗಳನ್ನು ನಾವು ಕಾಣ್ಬೋದು. ಇದಕ್ಕೆ ಸರಿಯಾದ ಶಾಂತಿಗಳನ್ನು ಮಾಡಿಕೊಂಡಲ್ಲಿ ಅಥವಾ ಹುಟ್ಟುವ ಮೊದಲು ಸರಿಯಾದ ಒಂದು ಕಾರ್ಯಕ್ರಮಗಳನ್ನು, ಶಾಂತಿಗಳನ್ನು, ದಾನಗಳನ್ನು ಮಾಡಿಕೊಂಡಿದ್ದಲ್ಲಿ ಇಂತಹ ಸಮಸ್ಯೆಗಳು ತುಂಬ ತೀರ ಕಡಿಮೆ ಆಗ್ತವೆ. ಹಾಗೆ ಇದು ಒಂದು ವಾತಾವರಣ, ನಾವು ಹುಟ್ಟುವಂಥ ವಾತಾವರಣ, ನಮ್ಮ ಆಚರಣೆಗಳು, ನಮ್ಮ ದಿನನಿತ್ಯದ ಆಚರಣೆಗಳ ಮೇಲೂ ಕೂಡ ಇದರ ಪ್ರಭಾವವನ್ನು ನಾವು ತಗ್ಗಿಸಿಕೊಳ್ಳಬಹುದು. ಹಾಗಾಗಿ ಈ ತತ್ವಗಳ ಅಗ್ನಿ ತತ್ವ ಮತ್ತು ಜಲತತ್ವದ ರಾಶಿಗಳಲ್ಲಿ ಇರುವಂಥ ನಕ್ಷತ್ರಗಳು, ಅವುಗಳ ಕೊನೆಯ ಪಾದ ಮತ್ತು ಆರಂಭದ ಪಾದ, ಇದನ್ನು ಗಂಡಾಂತ ಪಾದಗಳು ಅಂತ ಹೇಳ್ತೇವೆ. ಎಲ್ಲ ನಾಲ್ಕು ಪಾದಗಳು ಗಂಡಾಂತದಲ್ಲಿ ಬರುವುದಿಲ್ಲ. ಆದ ಕಾರಣ ಇದನ್ನು ನಾವು ಸರಿಯಾಗಿ ತಿಳಿದುಕೊಂಡು ವಿವಾಹ ಜಾತಕದ ಒಂದು ವಿಮರ್ಶೆಯನ್ನು ಮಾಡಬೇಕಾದ್ರೆ, ಜಾತಕದ ಹೊಂದಾಣಿಕೆಯನ್ನು ಮಾಡಬೇಕಾದ್ರೆ, ಒಂದು ಜಾತಕವನ್ನು ನೀವು ರಿಜೆಕ್ಟ್ ಮಾಡುವುದಕ್ಕೆ ಮೊದಲು ಈ ರೀತಿಯ ವಿಶ್ಲೇಷಣೆಗಳನ್ನು ಮಾಡಿಕೊಳ್ಳುವುದು ಬಹಳ ಪ್ರಾಮುಖ್ಯ. ಯಾಕೆ ಅಂತ ಹೇಳಿದರೆ, ಎಷ್ಟೋ ಅತ್ಯುತ್ತಮ ಜಾತಕಗಳನ್ನು ನೀವು ದೂರ ಮಾಡಿ ನಿಮ್ಮ ಒಂದು ಸಂಸಾರದ ಸಂಸಾರದ ಅಭಿವೃದ್ಧಿಯನ್ನು ಅಥವಾ ಸಂಸಾರಕ್ಕೆ ಬರುವಂತಹ ಒಂದು ಒಳ್ಳೆಯ ವಿಷಯವನ್ನು ನೀವು ಇದನ್ನು ಬ್ಲಾಕ್ ಮಾಡಿದ ಥರ ಆಗುತ್ತೆ. ಆದ ಕಾರಣ ಚೆನ್ನಾಗಿ ತಿಳಿದುಕೊಳ್ಬೇಕು. ಗಂಡಾಂತ ನಕ್ಷತ್ರಗಳು ಅಂದರೆ ಅಶುಭ ಖಂಡಿತ ಅಲ್ಲ. ಇದು ಹುಟ್ಟಿನ ಸಂದರ್ಭದಲ್ಲಿ ಮಾತ್ರ ಸಮಸ್ಯೆಯನ್ನು ಕೊಡುವುದು. ಒಂದು ಸಾರಿ ಹುಟ್ಟಿದ ಮೇಲೆ, ಹುಟ್ಟಿ ಎಷ್ಟೋ ವರ್ಷಗಳು ಕಳೆದ ನಂತರ ಇದು ಆ ರೀತಿಯ ಸಮಸ್ಯೆಗಳನ್ನು ಕೊಡುವುದಿಲ್ಲ. ಅದಕ್ಕೆ ಸರಿಯಾದ ರಾ ಕೇತು ಬುಧ ಶಾಂತಿ ಅಥವಾ ಬುಧ ಕೇತು ಶಾಂತಿಯನ್ನು ಮಾಡಿಸಿಕೊಂಡಲ್ಲಿ ಇದು ಬಹಳಷ್ಟು ಒಳ್ಳೆಯ ಪರಿಣಾಮಗಳನ್ನು ಮುಂದಕ್ಕೆ ಕೊಡುವಂಥದ್ದು. ಎಷ್ಟೋ ಜನ ಗಂಡಾಂತ ನಕ್ಷತ್ರಗಳಲ್ಲಿ ಹುಟ್ಟಿದವರು ವಿಶ್ವವಿಖ್ಯಾತರಾಗಿದ್ದಾರೆ. ಹಾಗಾಗಿ ಗಂಡಾಂತ ನಕ್ಷತ್ರ ಅಂತ ಹೇಳುವಂಥದ್ದು ಕೆಟ್ಟ ವಿಚಾರವಲ್ಲ. ಇದು ಹುಟ್ಟಿದ ಸಂದರ್ಭದಲ್ಲಿ ತೊಂದರೆಗಳನ್ನು ಕೊಟ್ಟಿರ್ಬೋದು, ಆದರೆ ಅದು ಜೀವನ ಪರ್ಯಂತ ತೊಂದರೆ ಕೊಡುವಂಥ ವಿಚಾರ ಅಲ್ಲ ಅಂತ ಹೇಳುವುದನ್ನು ನಾವು ವೈಜ್ಞಾನಿಕವಾಗಿ ತಿಳಿದುಕೊಳ್ಳಬೇಕು. ಧನ್ಯವಾದಗಳು.